ಈ ಕ್ರೇಜ್ ನ ತಡಿಲಿಕ್ಕೆ ಅಪ್ಪ ಹುಟ್ಟಿದ್ರೆ ಕೆಲವೊಂದು ಅಭಿಮಾನಿಗಳಿಗೆ, ಅದು ಯಾರ್ಗೆ ಅಂತ ನನ್ನ ಸ್ಮೈಲಲ್ಲೇ ಗೊತ್ತಾಗಿರ್ಬೋದು. ಅಭಿಮಾನಿಗಳಿಗೆ ಹೇಳ್ತಾ ಇರೋದು, ಅಪ್ಪಂಗ್ ಹುಟ್ಟಿದ್ರೆ ತೊಡೆ ತಟ್ಕೋ ಬಾರೋ ಅನ್ಕೊಂಡು. ನಾಳೆ ಸುದೀಪ್ ಅಣ್ಣನ ಬರ್ಡೇ ಇರೋದಕ್ಕೆ ಇವತ್ತು ಎಲ್ಲರೂ ವೇಟ್ ಮಾಡ್ತಾ ಇದೀವಿ, ತುಂಬಾನೇ ವೇಟ್ ಮಾಡ್ತಿದ್ದೀವಿ. ಬಟ್ ಇವತ್ತು ಸೆಪ್ಟೆಂಬರ್ ಒಂದು, ನಾಳೆ ಬೆಳಿಗ್ಗೆ ಮ್ಯಾಕ್ಸ್ ಮೂವಿದು ಒಂದು ಮಾಸ್ ಸಾಂಗ್ ರಿಲೀಸ್ ಆಗ್ತಾ ಉಂಟು. ಅದು ಲಿರಿಕ್ಸ್ ಬರ್ದಿರೋದು ಬೇರೆ ಯಾರಲ್ಲ, ನಮ್ಮ ಮಾಸ್ಟರ್ ಅನೂಪ್ ಭಂಡಾರಿ ಅವರು. ಅವ್ರದ್ದು ಒಂದು ಫಸ್ಟ್ ಲೈನ್ ಅಲ್ಲಿ ಒಂದು ಲಿರಿಕ್ಸ್ ಕೊಟ್ಟಿದ್ದಾರೆ, ಅಪ್ಪಂಗ್ ಹುಟ್ಟಿದ್ರೆ ತೊಡೆ ತಟ್ಕೋ ಬಾರೋ ಅನ್ಕೊಂಡು. ಇದು ನಾವು ಯಾವುದೇ ಒಂದು ಕನ್ನಡ ನಟರಿಗೆ ನಾವು ಹೇಳ್ತಾ ಇಲ್ಲ, ಯಾಕಂತಂದ್ರೆ ನಾವು ಕನ್ನಡಿಗರು, ಕನ್ನಡ ನಟರು ಇಲ್ಲಿದ್ದಾರೆ. ಅಂಡ್ ಬರ್ಡೇ ಮುಖಾಂತರ ಇನ್ನೊಂದು ಮಾತು ಹೇಳ್ತಾ ಇದ್ದೇವೆ ಹೇಳ್ತಾ ಇದ್ದೇನೆ ಏನಂತಂದ್ರೆ, ಕನ್ನಡ ಸಿನಿಮಾನ ಯಾವತ್ತೂ ಪೈರಸಿ ಮಾಡಬೇಡಿ. ಅಂಡ್ ಅಭಿಮಾನಿಗಳಿಗೆ, ಕೆಲವೊಂದು ಅಭಿಮಾನಿಗಳಿಗೆ, ಅದು ಯಾರಿಗೆ ಅಂತ ನನ್ನ ಸ್ಮೈಲಲ್ಲೇ ಗೊತ್ತಾಗಿರ್ಬೋದು.
ಬಾ ಒಂದು ಕೆಂಪೇಗೌಡ ಡೈಲಾಗ್.
ಅಭಿಮಾನಿಗಳಿಗೆ ಹೇಳ್ತಾ ಇರೋದು, ಈ ಕ್ರೇಜ್ ನ ತಡಿಲಿಕ್ಕೆ ಅಪ್ಪ ಹುಟ್ಟಿದ್ರೆ ಬಂದು ಬಿಡಿ. ಕೊನೆಯದಾಗಿ ಹೇಳೋದು, ಇನ್ಸ್ಪೆಕ್ಟರ್ ಅರ್ಜುನ್ ಮಾಕ್ಷಯ್ ಅಲಿಯಾಸ್ ಮ್ಯಾಕ್ಸಿಗೆ ತೊಡೆ ತಟ್ಕೊ ಬಂದು ಬಿಡಿ. Coca Cola Pepsi, Coca Cola Pepsi. ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಡಾಕ್ಟರ್ ಕಿಚ್ಚ ಸುದೀಪ್ ಅಣ್ಣಂಗೆ ಜೈ ಕನ್ನಡಾಂಬೆ.